ಎಂಬತ್ತೇಳನೇ ವರ್ಷದ ಭಾರಿ ದನಗಳ ಜಾತ್ರೆಗೆ ಚನ್ನರಾಯಪಟ್ಟಣದ ಪುರಸಭೆ ಮುಂಭಾಗ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದರು. ಇದೇ ವೇಳೆ ಪುರಸಭೆಯ ಮಾಜಿ ಅಧ್ಯಕ್ಷ ಕೋಟೆ ಮೋಹನ್, ಟಿಎಪಿಸಿಎಂಎಸ್ ಅಧ್ಯಕ್ಷ ಮೆಡಿಕಲ್ ವೆಂಕಟೇಶ್, ನಿರ್ದೇಶಕ ಅನಿಲ್ ಹಾಗೂ ಮುಖ್ಯಾಧಿಕಾರಿ ಯತೀಶ್ ಸೇರಿದಂತೆ ರೈತ ಸಂಘದ ಮುಖಂಡರು, ಪುರಸಭೆಯ ಅಧಿಕಾರಿಗಳು, ಹಳ್ಳಿಕಾರ್ ತಳಿ ರಾಸುಗಳನ್ನು ಸಾಕಿರುವಂತಹ ರೈತರು ಇದೇ ವೇಳೆ ಉಪಸ್ಥಿತರಿದ್ದರು.
ಪುರಂದರ ವಿಠಲನೇ.
ಈಗ ಓಕೆ.
ದಸರಾ ಮಹೋತ್ಸವವನ್ನ ಎಲ್ಲ ಎತ್ತುಗಳಿಗೆ ಭಕ್ತಿ ಮುಖ್ಯಾಧಿಕಾರಿಗಳಾದಂತಹ ಯತೀಶ್ ಕುಮಾರ್ ಅವರ, ವೆಂಕಟೇಶ್ ಅವರೇ, ನಮ್ಮ ಸ್ವಾಮಿಯವರ ದನಗಳ ಜಾತ್ರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ತುಂಬಾ ಹೆಚ್ಚು ದನಗಳು ಸೇರಿ ಸಂಭ್ರಮದ ಜಾತ್ರೋತ್ಸವವಾಗಿತ್ತು. ಮಧ್ಯದಲ್ಲಿ ಕೊರೋನಾ ಮತ್ತು ಹಿಂದಿನ ಮುಂದಿನ ದಿನಗಳ ವರ್ಷಗಳಲ್ಲಿ ಅದು ಸ್ಟಾಪ್ ಆಗಿತ್ತು. ಕಳೆದ ವರ್ಷನೂ ಕೂಡ ನಾವು ನೆರವೇರಿಸಿದ್ದೇವೆ. ಈ ವರ್ಷನೂ ಕೂಡ ಬೂಕದ ರಂಗನಾಥ ಸ್ವಾಮಿ ಜಾ ಒಂದು ದನಗಳ ಜಾತ್ರೆ ಇದು ಕರ್ನಾಟಕ ರಾಜ್ಯದಲ್ಲೇ ಒಂದು ಅದ್ದೂರಿಯ ಒಂದು ಜಾತ್ರಾ ಮಹೋತ್ಸವವಾಗಿ ಹೊರಹೊಮ್ಮಿರುವಂಥದ್ದು ನಮ್ಮ ತಾಲೂಕಿಗೆ ದೊಡ್ಡ ಗೌರವ ಅಂತ ನಾನು ಭಾವಿಸಿದೆ. ಅಲ್ಲೂ ಕೂಡ ಸುಮಾರು ಹದಿನೆಂಟು ಜೋಡಿಗಳಿಗೆ ಪ್ರಶಸ್ತಿಗಳನ್ನು ಕೂಡ ವಿವಿಧ ತಳಿಯ ಜೋಡಿಗಳಿಗೆ ನೀಡಿದ್ದೇವೆ. ಇವತ್ತು ದೇಶೀಯ ತಳಿಗಳನ್ನ ಉಳಿಸಿ ಬೆಳೆಸುವಲ್ಲಿ ರೈತರು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗಿದೆ. ಇತ್ತೀಚಿನ ದಿನಮಾನಗಳಲ್ಲಿ ಹಳ್ಳಿಗಳಲ್ಲಿ ಎತ್ತುಗಳನ್ನ ಸಾಕಿ ಸಲುರ್ತಕ್ಕಂಥರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಇವತ್ತು ದೇಶೀಯ ತಳಿಯ ಸಂತಾನೋತ್ಪತ್ತಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಾಗಿದೆ. ಇದಕ್ಕೆ ಸರ್ಕಾರನೂ ಕೂಡ ಹೆಚ್ಚಿನ ಪ್ರೋತ್ಸಾಹ ನೀಡಿದರೆ ಅದು ಸ್ವಾಗತ ಅಂತ ನಾನು ಭಾವಿಸಿದೆ. ಯಾಕಂದರೆ ಸರ್ಕಾರ ಅದಕ್ಕೆ ಪ್ರೋತ್ಸಾಹಧನವಾಗಿ ನೀಡಿದರೆ ಜನರು ಅದಕ್ಕೆ ಹೆಚ್ಚು ಇನ್ವಾಲ್ವ್ ಆಗ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಈ ಸ- ಈ ಸಂದರ್ಭದಲ್ಲಿ ಸರ್ಕಾರ.